ನಮಸ್ತೆ ವೀಕ್ಷಕರೇ, ನಾನಿಲ್ಲಿ ಪುಂಡಿ ಪಲ್ಯ ಚಟ್ನಿ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ನಾನು ಮೂರು ಕಟ್ಟು ಪುಂಡಿ ಪಲ್ಯ ತೊಗೊಂಡಿಟ್ಕೊಂಡಿದ್ದೇನೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಹಾಲಕ್ಷ್ಮಿ ಸ್ವರೂಪ ಪುಂಡಿ ಪಲ್ಯ ಮಾಡ್ತಾ ಇರ್ಬೇಕು ಮನೆಯಲ್ಲಿ ಪದೇ ಪದೇ ಅಂತಾರೆ ನಮ್ಮ ಕಡೆ ಎಲ್ಲ. ಪುಂಡಿ ಪಲ್ಯನ ನಾನಿಲ್ಲಿ ಪಲ್ಯ ಮಾಡ್ತಾಯಿಲ್ಲ, ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಇಪ್ಪತ್ತು ದಿವಸವರೆಗೂ ನೀವು ಸ್ಟೋರೇಜ್ ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ, ಕೆಡಲ್ಲ, ಫ್ರಿಜ್ ಬೇಕಾಗಿಲ್ಲ, ನಾವೆಲ್ಲ ಹಾಗೆ ಇಟ್ಟಿರ್ತೀವಿ ಕಡ್ಯಾಕನ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಮನೆಯಲ್ಲಿ ಇರುವಂಥದ್ದು ಸುಲಭವಾಗಿ ಬೇಗ ತಯಾರಾಗುತ್ತೆ. ಬಾಯಿ ಕೂಡ ತುಂಬ ಸ್ವಚ್ಛ ಆಗುತ್ತೆ ಇದರಿಂದ, ಪುಂಡಿ ಪಲ್ಯ ಚಟ್ನಿ ತಿನ್ನೋದ್ರಿಂದ. ಚಪಾತಿ ಜೊತೆ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಪುಂಡಿ ಪಲ್ಯ ಮೂರು ಕಟ್ಟು ತಗೊಂಡು ಸೋಸ್ಕೊಂಡು ಇದನ್ನು ಚೆನ್ನಾಗಿ ತೊಳ್ಕೊಂಡು ಎಲೆ ಮೇಲಿರೋ ಹಸಿ ನೀರಿನ ಅಂಶ ಹೋಗೋವರೆಗೂ ಒಂದೆರಡು ಎರಡು ಗಂಟೆಗಳ ಕಾಲ ಒಣಗಿಸಿದ್ದೀನಿ, ಬಿಸಿಲಲ್ಲ ನೆರಳಲ್ಲೇ ಮನೇಲಿ. ನೋಡಿ, ಇವಾಗ ಇದನ್ನು ಹುರಿತಾ ಇದ್ದೀನಿ ನಾನು. ಎಲೆನ ಸೋಸ್ಕೊಂಡು ತೊಳೆದಾದ್ಮೇಲೆ ಇದನ್ನು ಹುರಿಬೇಕು ಚೆನ್ನಾಗಿ. ಎಲೆ ಮೇಲೆ ನೀರಿನ ಅಂಶ ಇದ್ದಾಗಲೇ ತೊಳೆದ ತಕ್ಷಣ ಹುರಿದ್ರೆ ಅದು ಚೆನ್ನಾಗಿರಲ್ಲ, ನೀರು ನೀರಾಗುತ್ತೆ ಮತ್ತು ಚಟ್ನಿ ತುಂಬ ದಿನ ಬರಲ್ಲ, ನ ಒಂದು ನಾಲ್ಕೈದು ದಿವಸಕ್ಕೆ ಕೆಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಒನ್ ಅವರ್ ತೊಳೆದಾದ್ಮೇಲೆ ಒನ್ ಅವರ್ ಬಿಟ್ಟು ಒಣಗಿಸ್ ಹುರಿಬೇಕು. ಎಣ್ಣೆ ಹಾಕಿ ಹುರಿ ಹುರ್ಕೊಳ್ತಾ ಇದ್ದೀನಿ ನೋಡಿ, ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಈ ಥರ ಆಗುತ್ತೆ ಪುಂಡಿ ಪಲ್ಯ, ಕರಗುತ್ತೆ, ಬೇಗ ಕರಗಿಬಿಡುತ್ತೆ ನೋಡಿ. ಮೂರು ಕಟ್ಟು ಇದ್ದಿದ್ದು ಈಗ ಇಷ್ಟೇ ಆಯಿತು. ಹಾಗಾಗಿ ಬಟ್ ಟೇಸ್ಟ್ ತುಂಬ ಟೇಸ್ಟಿ ಇರುತ್ತೆ ಚಟ್ನಿ, ಬೇ ಕರಗುತ್ತೆ ಪುಂಡಿ ಪಲ್ಯ. ಮತ್ತು ಹುಳಿ ಇರೋದ್ರಿಂದ ಇದಕ್ಕೆ ಬೆಲ್ಲ ಬೇಕಾಗತ್ತೆ, ಚಟ್ನಿ ಮಾಡ್ಕೊಳ್ಳುವಾಗ ಬೆಲ್ಲ ಹಾಕಬೇಕು. ಸಕ್ಕರೆ ಹಾಕಬಾರ್ದು, ಚೆನ್ನಾಗಿರಲ್ಲ, ಸಕ್ಕರೆ ಹಾಕಿದ್ರೆ ಚೆನ್ನಾಗಿರಲ್ಲ, ಬೆಲ್ಲನೇ ಹಾಕಬೇಕು. ನೋಡಿ, ಈ ಎಲೆಯಲ್ಲಿರುವಂತಹ ನೀರಿನಂಶ ಸಂಪೂರ್ಣವಾಗಿ ಹೋಗ್ತಾ ಇದೆ. ಈಗ ಉರಿನ ಅಗದಿ ಲೋ ಫ್ಲೇಮಲ್ಲಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೊಳ್ಳಿ. ಈ ಥರ ಆಗಿದೆ. ಇದಕ್ಕೆ ಎರಡು ಬೆಳ್ಳುಳ್ಳಿ, ಒಂದು ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಬೆ ಎರಡು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ, ಇಷ್ಟೇ ಹಾಕಿ ಮಿಕ್ಸರ್ಗೆ ಹಾಕ್ಕೊಂಬಿಡ್ಬೇಕು ಇದನ್ನು. ಬೇಕಾದ್ರೆ ನಿಮಗೆ ಒಂಚೂರು ನೀವು ಒಣ ಕೊಬ್ಬರಿ ಪುಡಿ ಹಾಕೋಬಹುದು, ನಿಮ್ಮಿಷ್ಟ. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡಾರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಹಾಕಿದ್ದೀನಿ. ಅದು ನಾನು ಹೊತ್ತಾಗ್ತಾಯಿತ್ತು ನನಗೆ, ಬೇರೆ ಕೆಲಸ ಇತ್ತು, ಮನೆ ಊರಿಗೆ ನಮ್ಮ ಅಮ್ಮ ಬಂದಿದ್ದರು. ಹಾಗಾಗಿ ನಾನು ಅರ್ಜೆಂಟಲ್ಲಿ ನಾನು ಅವ್ರು ಬಂದ ಖುಷಿನಲ್ಲಿ ನಾನು ಇಂಗ್ರೀಡಿಯೆಂಟ್ಸ್ ಹಾಕೋದನ್ನು ನಾನು ಶೂಟ್ ಮಾಡೋಕ್ಕಾಗಲಿಲ್ಲ ಇಲ್ಲಿ. ಸೊ ಒಮ್ಮೆ ಹಾಕಿ ರೆಡಿ ಮಾಡಿಟ್ಟಿದ್ದೆ ನಾನು, ಮತ್ತೆ ಡಿವೈಡ್ ಮಾಡೋದು ಬೇಡ ಅಂತ ತೋರಿಸ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ನೀರಿನ ಅಂಶ ಹೋಗೋವರೆಗೂ ಹುರಿಬೇಕು. ಹುರಿದು ಈ ಥರ ಹುರ್ಕೊಂಡು ಆದಮೇಲೆ ಇದನ್ನು ನಾನೀಗ ಹೇಳಿದ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸೇರಿಸ್ಕೊಂಡು ಮಿಕ್ಸರ್ ಮಾಡ್ಕೋಬೇಕು.
ಒಂದು ಸತಿ ಟ್ರೈ ಮಾಡಿ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿರುತ್ತೆ ಪುಂಡಿ ಪಲ್ಯ. ಚಪಾತಿ ಜೊತೆ ತುಂಬ ರುಚಿಯಾಗಿರುತ್ತೆ, ಬಿಸಿ ಚಪಾತಿ ರೊಟ್ಟಿ ಜೊತೆ. ನೋಡಿ, ಇದು ಎಲ್ಲ ಹಾಕಿದ್ದೀನಿ. ಈಗ ಹುರಿದಿರುವಂತಹ ಪುಂಡಿ ಪಲ್ಯ, ಒಣ ಕೊಬ್ಬರಿ ಪುಡಿ ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ. ನಾವು ಹಸಿ ಖಾರ ತಿನ್ನಲ್ಲ, ಹಾಗಾಗಿ ನಾನು ಕೆಂಪು ಖಾರ ಹಾಕಿದ್ದೀನಿ, ಖಾರ ಪುಡಿನ, ಕೆಂಪು ಖಾರದ ಪುಡಿನ. ಮತ್ತು ಎರಡು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಸೊಪ್ಪೆ ತೆಗೆದುಬಿಟ್ಟು. ಬೆಲ್ಲ, ಅಡುಗೆಗೆ ಹಾಕೋ ಸಕ್ಕರೆ, ಕೆಂಪು ಖಾರದ ಪುಡಿ, ಕೊಬ್ಬರಿ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ, ಈಗ ರುಬ್ಬಿದ್ದೀನಿ. ಈ ಥರ ತುಂಬ ಚೆನ್ನಾಗಿ ಗಟ್ಟಿ ಪೇಸ್ಟ್ ಆಗುತ್ತೆ, ತುಂಬ ಜಿಗಟು ಜಿಗಟಾಗಿರುತ್ತೆ, ರುಚಿಯಾಗಿರುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಅಡುಗೆಗೆ ಹಾಕೋ ಸಕ್ಕರೆ ಹಿಡಿಯುತ್ತೆ, ಯಾಕಂದರೆ ಹುಳಿ ಇರುತ್ತಲ್ವ, ಬೆಲ್ಲ ಮತ್ತು ಉಪ್ಪು ಹಿಡಿಯುತ್ತೆ. ನೋಡಿ, ಈ ಥರ ಆಗಿದೆ, ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ. ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you so much.